ಇವರ ನಾಯಕತ್ವದಲ್ಲಿ ತಂಡ ಗೌರವ ರಕ್ಷೆಯನ್ನು ಸಲ್ಲಿಸ್ತಾ ಇದೆ. ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಪ್ರಬಲ, ಮಾಸ್ತಿ ರಸ್ತೆ, ಭಾರತ್ ಸೇವಾದಳ ತಂಡ, ನಾಯಕಿ ಮಾನ್ವಿತಾ ಇವರ ನಾಯಕತ್ವದಲ್ಲಿ ತಂಡ ಗೌರವವಂದನೆಯನ್ನು ಸಲ್ಲಿಸ್ತಾ ಇದೆ. ಚಿರಂತನ ಬಾಲಕಿಯರ ಪ್ರೌಢಶಾಲೆ ಸೇವಾದಳ ತಂಡ, ನಾಯಕಿ ಉನ್ನತಿ ಅವರ ನಾಯಕತ್ವದಲ್ಲಿ ತಂಡ ಗೌರವ ರಕ್ಷೆಯನ್ನ ಸಲ್ಲಿಸ್ತಾ ಇದೆ. ಸೈಂಟ್ ಫಿಲೋಮಿನಾ ರೇಂಜರ್ಸ್ ತಂಡದ ನಾಯಕಿ ಸಿಂಚನ ಇವರ ನಾಯಕತ್ವದಲ್ಲಿ ತಂಡ ಗೌರವ
ಎವಿಕೆ ಪಿಯು ಕಾಲೇಜ್ ತಂಡ ಕುಮಾರಿ ವಿದ್ಯಾ ನಾಯಕತ್ವದಲ್ಲಿ ಗೌರವ ವಂದನೆ ಸಲ್ಲಿಸ್ತಾ. ಅಪೂರ್ವ ನಾಯಕತ್ವದ ಬ್ರಿಲಿಯಂಟ್ ಹೈಸ್ಕೂಲ್ ಬಾಲಕಿಯರ ತಂಡ ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ. ಯಮುನಾ ನಾಯಕತ್ವದ ಜ್ಞಾನಹಳ್ಳಿ ತಮ್ಮಯ್ಯ ವರ್ಲ್ಡ್ ಅಕಾಡೆಮಿ ಶಾಲಾ ತಂಡ ನಾಯ- ನಾಯಕಿ ಇಂಪನ ಎಚ್ ಎಚ್ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದೆ. ವರ್ಣಿಕಾ ಎಚ್ ಪಿ ನಾಯಕತ್ವದಲ್ಲಿ ಸಗೇಶಿಯಸ್ ಇಂಟರ್ನ್ಯಾಷನಲ್ ಹೈಸ್ಕೂಲ್ ತಂಡ ಗೌರವ ವಂದನೆ ಸಲ್ಲಿಸ್ತಾ ಇದೆ.
ಶ್ರೀ ಅರವಿಂದ ನೈಸ್ ಪ್ರೌಢಶಾಲೆ ಬಾಲಕಿಯರ ತಂಡ, ಕುಮಾರಿ ಹರ್ಷಿತಾ ಇವರ ನಾಯಕತ್ವದಲ್ಲಿ ತಂಡ ಗೌರವವಂದನೆ ಸಲ್ಲಿಸ್ತಾ ಇದೆ. ಶ್ರೀ ರಾಮಕೃಷ್ಣ ವಿದ್ಯಾಲಯ ಬಾಲಕಿಯರ ಪ್ರೌಢಶಾಲೆ, ಕುಮಾರಿ ಕೃತಿಕಾ ಡಿ ಗೌಡ ಇವರ ನಾಯಕತ್ವದಲ್ಲಿ ತಂಡ ಗೌರವವಂದನೆ ಸಲ್ಲಿಸ್ತಾ ಇದೆ. ಎಚ್ ಕೆ ಎಸ್ ಇಂಟರ್ನ್ಯಾಷನಲ್ ಶಾಲೆ ಸ್ಕೂಲ್ ತಂಡ, ಕುಮಾರ ಅಭಿರುದ್ ಗೌಡ ಬಿಜೆ ಇವರ ನಾಯಕತ್ವದಲ್ಲಿ ತಂಡ ಗೌರವ ರಕ್ಷಣೆ ಸಲ್ಲಿಸ್ತಾ ಇದೆ. ಟೈಮ್ಸ್ ಇಂಟರ್ನ್ಯಾಷನಲ್ ಹೈಸ್ಕೂಲ್ ಬಾಲಕಿಯರ ತಂಡ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.